ಅನಂತ ಸ್ವಾಮಿಯವರ ಬಗ್ಗೆ ಮುಖ್ಯವಾಗಿ ಮಾತನಾಡೋ ಮುಂಚೆ ಅಮ್ಮ ಇಲ್ಲಿ ಕೂತಿದ್ದಾರೆ, ಮೊದಲು ಅವ್ರಿಗೆ ನಮಸ್ಕಾರ ಮಾಡ್ತೀನಿ. ಯಾಕೆ ಅಂತಂದರೆ ಅವ್ರಿಗೆ ನೆನಪಿದೆ, ಶನಿವಾರ ಭಾನುವಾರಗಳಲ್ಲಿ ಬೆಳಗ್ಗಿನ ಹೊತ್ತು ಬಂದರೆ ತಿಂಡಿಯ ಫಸ್ಟ್ ಅವ್ರು ತಿಂಡಿ ಕೊಟ್ಟ ಮೇಲೆ ಪಾಠಕ್ಕೆ ಹೋಗಿ ಕೂತ್ಕೊತಿದ್ದೆ ಅವ್ರ ಹತ್ರ. ಪಾಠ ಅಥವಾ ಅವರು ಯಾವುದೋ ಹೊಸ ಕಂಪೋಸಿಷನ್ಗಳನ್ನೆಲ್ಲ ಮಾಡಿದ್ದು ಹಾರ್ಮೋನಿಯಂ ಇಟ್ಕೊಂಡು ಬಾ ಕೂತ್ಕೊ ಉಡುಪ ಇಲ್ಲಿ ಹಾಡ್ತೀನಿ ಅಂತ ಹೇಳೋರು. ಸೊ ಅದು ಎರಡು ರೀತಿಯಲ್ಲಿ ನನಗೆ ಒಂಥರ ಭಾಗ್ಯ ಇತ್ತು. ಒಂದು ಕಲ್ತ್ಕೊಳ್ಳೋದು, ಇನ್ನೊಂದು ಅವರ ಹೊಸ ಕಂಪೋಸಿಷನ್ಗಳನ್ನು. ಎಲ್ಲಿ ಒಂದು ಸಾರಿ ಧಾರವಾಡದಲ್ಲಿ ನಾವೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಧಾರವಾಡದಲ್ಲಿ ಅಲ್ಲ, ಹುಬ್ಳಿಯಲ್ಲಿ ಸವಾಯಿ ಗಂಧರ್ವ ಹಾಲ್ನಲ್ಲಿ ಇವ್ರದ್ದು ನಿಸಾರ್ ಅವ್ರದ್ದು ಬರುವನೇನೆ ಸಖಿ ಅಲ್ಲಿ ಕೂತು ಕಂಪೋಸ್ ಮಾಡಿದ್ರು ಅವರು. ಹಾರ್ಮೋನಿಯಂ ಇಟ್ಕೊಂಡು ಅಲ್ಲಿ ಕೂತ್ಕೊಂಡು ರತ್ನಮಾಲ ಹತ್ರ ಆಡಿಸ್ಬೇಕಪ್ಪ ನಾಡಿದ್ದು, ನಾನು ಈ ಹಾಡನ್ನು ಹೇಗೆ ಕಂಪೋಸ್ ಮಾಡ್ತೀನಿ. ಹಾಗೆ ನನಗೆ ಭಾಳ ಅತ್ಯಂತ ಯಾವಾಗಲೂ ದಿನ ಬೆಳಿಗ್ಗೆ ನೆನೆಸ್ಕೊಳ್ಳೋಂಥ ಒಬ್ಬ ಗುರು. ಅಂಥ ಗುರುಗಳು ಸಿಗಬೇಕಾದ್ರೆ ನಿಜವಾಗೂ ನಾವು ಪುಣ್ಯ ಪಡಿಬೇಕು. ಯಾಕೆಂದರೆ ಫೀಸ್ ಕೊಟ್ಟಿಲ್ಲ ಅಂತಲ್ಲ, ಫೀಸ್ ಅವ್ರು ಕೊಡೋಕ್ಕೆ ಫೀಸ್ ಸುದ್ದಿ ಎತ್ತಿರ್ ಬೈಯೋರು ನಮಗೆ. ಯಾವತ್ತೂ ಒಂದು ನಯ ಪೈಸೆ ಫೀಸ್ ಕೊಟ್ಟಿಲ್ಲ ಅವ್ರಿಗೆ. ನಾನು ಅವ್ರ ಹತ್ರ ಎಷ್ಟು ಸಮಯದಿಂದ ಅಂತಂದರೆ 67ರಿಂದ ನಾನು ಶಿವಮೊಗ್ಗದಲ್ಲಿದ್ದಾಗ ಅಲ್ಲಿ ಬಂದು ಹಾಡಿ ಮರ್ತು ಬಿಡ್ತೀವಿ ಕೊನೆಗೆ ಅಂದ್ಬಿಟ್ಟು ರೆಕಾರ್ಡ್ ಮಾಡಿಕೊಟ್ಟು ಹೋಗೋರು. ಅವಾಗೆಲ್ಲ ಸ್ಪೂಲ್ ಈ ಥರ ಟೇಪ್ ರಿಕಾರ್ಡರು ಈಸಿಯಾಗಿ ಇರಲಿಲ್ಲ, ಒಂದು ಸೂಟ್ ಕೇಸ್ ಹಿಡ್ಕೊಂಬರ್ಬೇಕಿತ್ತು ಕೂತ್ಕೊಂಡು. ನಿಸಾರ್ ಅಹ್ಮದ್ ಅವರು ಭಾಳ ಆತ್ಮೀಯರು. ನಿಸಾರ್ ಅಹ್ಮದ್ ನನಗೆ ಮೇಷ್ಟ್ರು, ಮೇಷ್ಟ್ರಕ್ಕಿಂತ ಹೆಚ್ಚಾಗಿ ನನಗೆ ಒಂಥರ ಪ್ರೀತಿಯ ಬಂಧು. ಅವರಿಂದ ನನಗೆ ಇವರು ಶಿಷ್ಯತ್ವ ಸಿಕ್ಕಿದ್ದು. ಅವಾಗೆಲ್ಲ ಒಂದೊಂದು ಸತಿ ಬಂದರೆ ಅವರು ಶಿವಮೊಗ್ಗಕ್ಕೆ ಬಂದರೆ ಒಂದು 5-6 ಹಾಡುಗಳು ಹೇಳ್ಕೊಟ್ಟು ಅದು ರೆಕಾರ್ಡ್ ಮಾಡಿಕೊಟ್ಟು ಹೋಗೋರು. ಆಮೇಲೆ ನಾನು ಪುಣ್ಯ, ನಾನು ಇಲ್ಲೇ ಬೆಂಗಳೂರಿಗೆ ಬಂದೆ, ನನಗೆ ಅವರ ಶಿಷ್ಯತ್ವ ಸಿಕ್ತು. ಕೊನೆ ತನಕ ಅವರ ವೈಕುಂಠ ಸಮಾರಾಧನೆ ಕೊಡೋ ದಿವಸ ನಾನು ನನ್ನ ಮಗಳು ಅಲ್ಲಿ ಅವ್ರ ಮನೇಲಿ ಚಪ್ರ ಮುಂದ್ಗಡೆನೆ ಹಾಕಿದ್ರು, ಅಲ್ಲಿ ಹಾಡಿದ್ವಿ ನಾವು. ಅನಂತ ಸ್ವಾಮಿಯವರ ಸುಮಾರು ಒಂದು 20-25 ಹಾಡುಗಳನ್ನು ಹಾಡಿದ್ವಿ. ಅವರ ಜನನ 1936ರಲ್ಲಿ ಜನನ ಅವರದ್ದು 25 ಅಕ್ಟೋಬರ್ 25ರಂದು. ಸೊ ತಂದೆ ಸುಬ್ರಾಯರು ಆಗಿನ ಕಾಲದಲ್ಲಿ ಡಬಲ್ MA ಪದವೀಧರರು, ಸರ್ಕಾರಿ ಅಧಿಕಾರಿಗಳು, ಟ್ರೆಷರಿ ಆಫೀಸರ್ ಆಗಿದ್ದರು ಅವರು. ಅವರ ಹಾಗೆ ಅವರಿಗೆ ತನ್ನ ಮಗ ತನ್ನಂತೆ ಓದಿ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇರಬೇಕು ಅಂತ ಭಾಳ ಆಸೆ ಇರುತ್ತೆ. ಆದರೆ ಇವರಿಗೆ ಸಂಗೀತದ ಗುಂಗು ಅನಂತ ಸ್ವಾಮಿಯವರಿಗೆ. ಹಾಗೆ ತಾಯಿ ಕಮಲಮ್ಮ ಅವರು ಸಂಗೀತದಲ್ಲಿ ಅವರಿಗೆ ವಿಶೇಷ ಒಲವು. ಅವರ ಪ್ರೀತಿಯ ಆ ಸಂಗೀತದ ಧಾರೆಯನ್ನು ತನ್ನ ಮಗನ ಮೇಲೆ ಅವರು ಸಂಪೂರ್ಣವಾಗಿ ಧಾರೆ ಎರೀತಾರೆ. ಅದರ ಜೊತೆಗೆ ಬಹುಶಃ ನಮಗೆಲ್ಲ ಅಷ್ಟೊಂದು ಗೊತ್ತಿಲ್ಲದೆ ಇರುವಂಥ ಒಂದು ವಿಷಯ ಅಂತಂದರೆ ಅವರ ಗೆಳೆಯ ರಾಮಣ್ಣ ಅಂತ ಇರ್ತಾರೆ, ರಾಮರಾಯರು. ಅವರು ಅವಾಗ ಅವರು ಬಹಳ ಸುಶ್ರಾವ್ಯವಾಗಿ ಬೇಂದ್ರೆ, ಕುವೆಂಪು ಅವರ ಗೀತೆಗಳನ್ನು ಹಾಡಿ ಅನಂತ ಸ್ವಾಮಿಯವರ ಮೇಲೆ ಬಹಳಷ್ಟು ಪ್ರಭಾವ ಬೀರಿದ್ರಿಂದ ಅವರು ಅದರಲ್ಲಿ ಆಕರ್ಷಿತರಾಗಿ ಆಮೇಲೆ ಅವರು ಅದನ್ನು ತಾವೇ ಸಂಯೋಜನೆ ಮಾಡಿ ಹಾಡುವಂಥ ಒಂದು ಪರಿಪಾಠವನ್ನು ಬಳಸ್ಕೊಳ್ತಾರೆ. ಮನೆಯಲ್ಲಿ ಅವರಿಗೆ ಕರೀತಿದ್ದ ಹೆಸರನ್ನೇ ದೊರೆ, ಅಲ್ಲೇ ಕೊಟ್ಟಿದ್ದಾರೆ ಅವರಿಗೆ ಸಂಗೀತದ, ಅವರು ಸುಗಮ ಸಂಗೀತದ ದೊರೆ ಅನಂತ ಸ್ವಾಮಿ. ಮಾಧುರ್ಯ ಅಂತಂದರೆ ರೀ, ನಿಜವಾಗಿಯೂ ಅನಂತ ಸ್ವಾಮಿಯವರ ಕಂಪೋಸಿಷನ್ಗಳನ್ನು ಒಂದೊಂದು ಒಂದೊಂದು ಕಂಪೋಸಿಷನ್ಗಳಲ್ಲೂ ಅದು ಎಲ್ಲೆಲ್ಲೋ ಒಂದೊಂದು ಜಾಗದಲ್ಲಿ ಒಂದು ಮಾಧುರ್ಯದ ಮಾಂತ್ರಿಕತೆಯನ್ನು ತುಂಬ್ತಾ ಇದ್ದರು ಅವರ ಸಂಗೀತದಲ್ಲಿ. ಅದನ್ನು ನಾನು ಭಾಳಷ್ಟು ಅನುಭವಿಸಿದ್ದೀನಿ ಅಂತ ಇಟ್ಕೊಳ್ಳಿ. ನಾನು ಹೆಚ್ಚಾಗಿ ಯಾಕೆಂದರೆ ಶನಿವಾರ ಭಾನುವಾರ ಎಲ್ಲ ಪೂರ್ತಿಯಾಗಿ ಅವರು ಅಲ್ಲಿ ಮನೇಲೇ ಇರ್ತಿತ್ತು, ಬೆಳಿಗ್ಗೆ ಸಾಯಂಕಾಲ ತನಕ ಅಲ್ಲೇ ಇರ್ತಾ ಇದ್ದೆ ನಾನು. ಅವರು ಮೊದಲಿಗೆ ಮ್ಯಾಂಡೋಲಿನ್ ನುಡಿಸ್ತಾ ಇದ್ರು, ಗೊತ್ತಿರಬೇಕು ನಿಮಗೆ. ಅವರು ಮ್ಯಾಂಡೋಲಿನ್ ಕೈ ಚಳಕದಿಂದ ಕಾಳಿಂಗರಾಯರಂಥವರೇ ಭಾಳ ಒಂದು ಆಕರ್ಷಿತರಾಗಿ ಅವರ ತಮ್ಮ ವೃಂದದಲ್ಲಿ ಅವರನ್ನು ಇರೋದಕ್ಕೆ ಕೇಳಿಕೊಂಡ್ರು. ಭಾಳಷ್ಟು ಸಮಯ ಅವರಿಗೆ ಕಾಳಿಂಗರಾಯರಿಗೆ ಅವರು ಸಾಥಿ ನೀಡಿದ್ದಾರೆ. ಆಮೇಲೆ ಅವರು ಇವ್ರ ಜೊತೆಗೆ ಸಾಥಿ ನೀಡಿದ್ದಲ್ದೇ ಮದ್ರಾಸಿನಲ್ಲಿ ಕೂಡ ಇವರ ಒಂದು ಮ್ಯಾಂಡಲಿನ್ ವಾದನದ ಕೈಚಳಕ ಅವರಿಗೂ ಕೂಡ ಭಾಳ ಇಷ್ಟವಾಗಿ ಚಿತ್ರರಂಗ ಅಲ್ಲಿ ಕರೀತಾರೆ. ಆದರೆ ಅವರು ಭಾಳಷ್ಟು ವರ್ಷ ಅಲ್ಲಿ ಇರಲಿಲ್ಲ. ಅಲ್ಲಿಯ ಚಿತ್ರರಂಗದಲ್ಲಿ GK Venkatesh ಮುಂತಾದವರೆಲ್ಲ ಜೊತೆಗೆ ಭಾಳಷ್ಟು ವರ್ಷಗಳ ಕೆಲಸ ಮಾಡಿ ಅವ್ರಿಗೆ ಪುನಃ ಅವ್ರಿಗೆ ಮೈಸೂರು ಅವರನ್ನು ಕರೀತು. ಪುನಃ ಬಂದು ಸುಗಮ ಸಂಗೀತವನ್ನು ಒಪ್ಕೊಂಡ್ರು. ಪುನಃ ಬಂದು ಕನ್ನಡ ಸುಗಮ ಸಂಗೀತ ಇಲ್ಲದ್ರೆ ಬಡವಾಗಿ ಬರ್ತಿತ್ತೇನೋ ಅನಂತ ಸ್ವಾಮಿಯವರಂಥ ಒಂದು ಗಟ್ಟಿಯಾದ ಒಂದು ಸುಗಮ ಸಂಗೀತವಿಲ್ಲದೆ. ಆಮೇಲೆ ತಾತನ ಕಚೇರಿಯಲ್ಲೂ ಕೂಡ ಅನಂತ ಸ್ವಾಮಿಯವರು ಖಂಜರ ನುಡಿಸಿ ಶಹಬಾಸ್ ಅನ್ಸ್ಕೊಂಡಿದ್ದರು ಅವರು. ಅವರು ತಾತ ಪುಟ್ಟ ಚಿಕ್ಕರಾಮರಾಯರು ಅವರು ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ತಾಳಬ್ರಹ್ಮ ಅಂತಲೇ ಅವರಿಗೆ ಬಿರುದು ಅವರಿಗಿತ್ತು. ಆವಾಗ ಅದನ್ನು ಬಹಳ ಒಂದು ಉಚ್ಛ್ರಾಯವಾದ ಒಂದು ಕಾಲ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅಂತ ಅವರ ಒಂದು ಕಚೇರಿಯಲ್ಲಿ ಇವರು ಖಂಜರ ನುಡಿಸಿ ಶಹಬಾಸ್ ಅನ್ಸ್ಕೊಂಡಿದ್ದ ಅನಂತ ಸ್ವಾಮಿ. ಯಾಕೆಂದರೆ ಅವರಿಗೆ ಏನು ಉದಾಹರಣೆ ಅಂತಂದರೆ ಅವ್ರಿಗೆ ಯಾವುದು ಬರ್ತಿರ್ಲಿಲ್ಲ ಅಂತ. ಮ್ಯಾಂಡೋಲಿನ್ ನುಡಿಸ್ತಿದ್ರು, ಹಾರ್ಮೋನಿಯಂ ನುಡಿಸ್ತಿದ್ರು, ಕೊಳಲು ನುಡಿಸ್ತಾ ಇದ್ರು, ಹಾಗೆ ಲಯವಾದ್ಯಗಳನ್ನು ಕೂಡ ಚೆನ್ನಾಗಿ ನುಡಿಸ್ತಾ ಇದ್ರು. ಇವರಿಗೆ ಒಬ್ಬ ಮಗ, ಅವನ ಹೆಸರು ಇವರಿಗೆ ದೊರೆ ಅಂತ ಕರೆಯೋದಕ್ಕೆ ಸರಿಯಾಗಿ ಅವರಿಗೆ ರಾಜು ಅಂತ. ಯಾರಿಗೆ ನಾ ಕನ್ನಡ ನಾಡಿನಲ್ಲಿ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥ ಅತಿಯಾದ ಒಂದು ಪ್ರತಿಭೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ನಮ್ಗೆ ಅದೃಷ್ಟ ಇರಲಿಲ್ಲ, ಭಾಳಷ್ಟು ವರ್ಷ ಅವರನ್ನು ಅವ್ರನ್ನ ಇಟ್ಕೊಳ್ಳೋಕೆ ನಮ್ಗೆ ಆಗಲಿಲ್ಲ. ಹಾಗೆ 3 ಜನ ಹೆಣ್ಮಕ್ಳು, ಹಿರಿಯವರು ಇಲ್ಲೇ ಕೂತಿದ್ದಾರೆ ನಮ್ಮ ಎದುರುಗಡೆನೆ. ಇನ್ನಿಬ್ಬರು ಸುನೀತಾ ಮತ್ತು ನಾವು ಮನೇಲಿ ನಾವು ರಾಣಿ ಅಂತಲೇ ಕರಿತಾ ಇದ್ದಿದ್ದು ಅವಳಿಗೆ, ಅನಿತಾ ಮತ್ತು ಸುನೀತಾ. ಇವ್ರ ಹೆಸರಿನಲ್ಲೇ ಒಂದು ಹಾಡು ಕೂಡ ಹಾಡಿದ್ದಾರೆ ಅವರು.
ಸವಿತಾ, ಬಾ ಸವಿತಾ ಅಂತ ಅವರ ಬೇಕಾದಷ್ಟು ಅವರಿಗೆ ಆ ಥರ ಒಂದು ಈ ಒಂದು ಪ್ರಶಸ್ತಿಗಳು ಬೇಕಾದಷ್ಟು ಹುಡ್ಕೊಂಡು ಬಂದು ಅವರು ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು ಅಥವಾ ಅಕಾಡೆಮಿ ಪ್ರಶಸ್ತಿ ಇರ್ಬೋದು. ಅಮೇರಿಕಾದಲ್ಲಿ ಹೋದಾಗಂತೂ ಅವರು ಜನ ಹುಚ್ಚತ್ತಿ ಅವ್ರನ್ನ ಸ್ವಾಗತಿಸ್ಕೊಂಡು ಪ್ರತಿ ವರ್ಷ ಕರೆದು ಕರೀತಾ ಇದ್ರು. ಅಲ್ಲಿ ಸಾಕಷ್ಟು ಅವರಿಗೆ ಇದನ್ನು ಏನು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಕಲಾಶ್ರೀ ಅಲ್ಲದೆ ಅಥವಾ ರಾಜ್ಯೋತ್ಸವ ಪ್ರಶಸ್ತಿ ಅಲ್ಲದೆ ಅಮೆರಿಕದಲ್ಲಿ ಅನಂತ ಭಾವ ಚಕ್ರವರ್ತಿ ಅಂತ, ಆಮೇಲೆ ಕಾವ್ಯಗಾನ ವಿಶಾರದ ಅಂತ, ಆಮೇಲೆ ಲಲಿತ ಸಂಗೀತ ಸಂಮೋಹನ ಇತ್ಯಾದಿ ಅವರಿಗೆ ಬಿರುದುಗಳನ್ನು ಕೊಟ್ಟಿದ್ದಾರೆ. ಅವರ ಗೀತ ರೂಪಗಳನ್ನಂತೂ ಭಾಳಷ್ಟು ನಾನು ನೋಡಿ ಆ ತಲೆಯೊಳಗೆ ಇನ್ನೂ ನಮಗೆ ಗುಂಗುಡ್ತಾ ಇದೆ. ಪುಣ್ಯಕೋಟಿ, ಸಿಂಡ್ರೆಲ್ಲ, ಲವಕುಶ, ಕರ್ನಾಟಕ ವೈಭವ ಇತ್ಯಾದಿ. ಆದರೆ ಕನ್ನಡ ಒಂದು ಸುಗಮ ಸಂಗೀತ ಒಂದು ರಂಗದಲ್ಲಿ ಒಂದು ಕ್ರಾಂತಿ ಅಂದರೆ ಮೊತ್ತ ಮೊದಲನೆಯ ಕ್ಯಾಸೆಟ್ ಮಾಡಿದೆ ಅನಂತಸ್ವಾಮಿಯವರು. ನಿಸಾರ್ ಅಹಮದ್ ಮತ್ತು ಅವರ ಜೋಡಿ ಭಾಳ ದಾಖಲೆ, ಎಲ್ಲ ಪ್ರಪಂಚದ ಮೂಲೆ ಮೂಲೆಗಳಿಗೆ ತಲುಪಲಿಕ್ಕಂತ ಈಗ ಬೇಕಾದಷ್ಟು ಭಾವಗೀತೆಗಳು ಬರ್ತಾ ಇರ್ಬೋದು. ಆದರೆ ಅನಂತಸ್ವಾಮಿಯವರು ಮಾಡಿದ ಪ್ರತಿಯೊಂದು ಹಾಡು ಕೂಡ ಜನರ ಮನಸ್ಸಿನಲ್ಲಿ ನಿಂತಿದೆ ಅನ್ನೋದು ಬಹಳ ದೊಡ್ಡ ವಿಶೇಷ. ಅವರ ಪ್ರತಿಯೊಂದು ಹಾಡು ಕೂಡ ನೋಡಿ. ಒಂದು ಸಣ್ಣ ಉದಾಹರಣೆಗೆ ಹೇಳ್ತೀನಿ. ಮಾಧುರ್ಯ ಅನ್ನೋದು ಎಷ್ಟಿರೋದು ಅಂದರೆ, ಈ ಜೈ ಭಾರತ ಜನನೀಯ ತನುಜಾತೆ ಅನ್ನೋ ಗೀತೆನ ಮಾಡಿದ್ರಲ್ಲ, ಅದರಲ್ಲಿ ಕೊನೆಯ ಚರಣದಲ್ಲಿ ಬರುತ್ತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಎಂಥ ಒಂದು ಮಾಧುರ್ಯದ ಒಂದು ಸಾಲುಗಳು. ಈ ನವ್ಯ ಕಾವ್ಯ ಕೂಡ ಕುರಿಗಳು ಸರ್, ಯಾರು ನೋಡಿದ್ರೆ ಅದಕ್ಕೆ ಸಹ ರಾಗ ಸಂಯೋಜನೆ ಮಾಡೋಕ್ಕಾಗುತ್ತೆ ಅಂತ ಒಂದು ಅನ್ಸೋದಿಲ್ಲ. ಅಂಥ ಒಂದು ಗೀತೆಗಳಿಗೆ ರಾಗ ಸಂಯೋಜನೆ ಮಾಡಿ ಜನಮನಸ್ಸಲ್ಲಿ ಯಾರು ನಿಲ್ಲಿಸಿದ್ದಾರೆ. ಅಂಥ ಒಂದು ಒಬ್ಬ ವ್ಯಕ್ತಿಗೆ ಅಥವಾ ಅಂಥ ಒಬ್ಬ ಸುಗಮ ಸಂಗೀತ ದೊರೆಗೆ ನಾನೊಬ್ಬ ಶಿಷ್ಯನಾಗಿದ್ದೆ ಅಂದರೆ ನನಗೆ ದೊಡ್ಡ ಒಂದು ಭಾಗ್ಯ. ನಾನು ಅದನ್ನು ಯಾವಾಗಲೂ ಜ್ಞಾಪಿಸ್ಕೋತೀನಿ. ಅವ್ರ ಮಗಳು ಇಲ್ಲೇ ಕೂತಿದ್ದಾಳೆ, ಅವ್ರು ತುಂಬ ಆಸೆ ಪಡ್ತಾಳು ನನ್ನ ತಂದೆಯ ಬಗ್ಗೆ ಒಂದು ಎರಡು ಮಾತಾಡಬೇಕು ಅಂತ. ನಮ್ಮ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಒಂದು ಎರಡು ಮಾತಾಡ್ಬೋದಾ ಸರ್?
ಮಾತಾಡ್ರಿ ಮೇಡಮ್, ಮಾತಾಡ್ರಿ ಮಾತಾಡ್ರಿ
ಬನ್ನಿ, ಒಂದು ಎರಡೆರಡು ಮಾತಾಡಬೇಕು ಅಂತ ಆಸೆ ಪಟ್ಟಿದ್ರು, ಒಂದು ಎರಡು ಮಾತಾಡ್ಬೇಕಂತ
ಮಾತಾಡ್ರಿ ಮಾತಾಡ್ರಿ ಸವಿತಾ.
ಇಲ್ವಾ? ಸರಿ ಸರಿ, ಇಲ್ಲ ಆಗಲಿ.
ಏ ಹೋಗ್ರಿ ಮೇಡಮ್.
ಓಕೆ. ಸೊ ಇಷ್ಟು ಹೇಳಿ ನಾವು ಅದನ್ನು ಹೇಳ್ತಾ ಕೂತ್ರೆ ಲಕ್ಷ್ಮಣರಾಯರು ಹೇಳ್ದಂಗೆ ಲಕ್ಷ್ಮಣ ಭಟ್ರದ್ದು ಇಡೀ ದಿವಸ ಎಲ್ಲ ಹೇಳ್ತಾ ಕೂತ್ಬೋದು. ಆದ್ದರಿಂದ ಹಾಗೇನೆ ಅನಂತ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತಾ ಹೋದರೆ ಅದು ಎಷ್ಟು ಮಾತಾಡಿದ್ರು ಎಲ್ಲ ಘಟನೆಗಳನ್ನು ಒಂದೊಂದೇ ನೆನೆಸ್ಕೊತಾ ಹೋದರೆ ಸಾವಿರ ಘಟನೆಗಳನ್ನು ನೆನಪಾಗ್ತಾವೆ ನನಗೆ. ಹಾಗೆ ಇಷ್ಟೊಂದು ಮಾತಾಡೋಕ್ಕೆ ನಂಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕಾಗಿ ಬಹಳ ನಾನು ಧನ್ಯನಾಗಿದ್ದೀನಿ. ನಮ್ಮ ಅಧ್ಯಕ್ಷರಿಗೆ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ನೀವು ಅನಂತ ಸ್ವಾಮಿಯವ್ರ ಶಿಷ್ಯರಾಗಿರೋದೇ ನಿಮ್ಮ ಪುಣ್ಯ. ಅವ್ರ ಶಿಷ್ಯರು ಅಂತ ನಾವು ಕೇಳೋದೇ ನಮಗೆ ನಮ್ಮ ಅದೃಷ್ಟ ಅದು. ಉಡುಪ ಅವರಿಗೆ ಈಗ ನಮ್ಮ ಕಿರುಕಾಣಿಕೆ ದಯಮಾಡಿ. ಎಷ್ಟು ಅನಂತ ಸ್ವಾಮಿಯವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಸಾಕಾಗೋದಿಲ್ಲ. ಯಾಕೆಂದರೆ ನಮ್ಮ ಅವರ ಸಂಬಂಧ ಅದು ವರ್ಣಿ.